ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ಇವತ್ತು ಆಕ್ಚುಲಿ CLEARANCE SALE ಆಗಿರೋದ್ರಿಂದ ನಮ್ಮ Mani Deepa Fashions ಕಡೆಯಿಂದ ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಸೂಪರ್ ಡೂಪರ್ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ತುಂಬಾನೇ ರೀಸನಬಲ್ ಪ್ರೈಸ್ಗೆ ಇದೆ. ಸೊ ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ಇವತ್ತು ನಾವು ತೋರಿಸುವಂತ sarees five ninety nine rupees collections ಕೂಡ ಇದೆ, ಮತ್ತೆ thousand two hundred rupees collection ಇದೆ. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್ಸ್. ಆಕ್ಚುಲಿ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಒಂದು ಸೂಪರ್ ಆಫರ್ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ Booking ಮಾಡ್ಕೊಳ್ಳಿ. ನಮ್ಮ Mani Deepa Fashions ಕಡೆಯಿಂದ ಇದು CLEARANCE SALE ಆಗಿರೋದ್ರಿಂದ ನಿಮ್ಗೆ ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಸಿಗ್ತಾ ಇದೆ. ಸೊ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ನಮಸ್ತೆ ಕರುನಾಡು, ಎಲ್ರು ಹೇಗಿದ್ದೀರಾ? ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನೂ subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತಂದ್ರೆ ನಾವು CLEARANCE SALE ಮಾಡ್ತಾ ಇದೀವಿ. ಸೊ ತುಂಬಾ ಅಂದ್ರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ಕೊಟ್ಬಿಡ್ತಾ ಇದೀವಿ. ಲಿಮಿಟೆಡ್ ಸ್ಟಾಕ್ ಇದೆ, ಯಾರು ಫಸ್ಟ್ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಮಾತ್ರ ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ sarees ಇದೆಲ್ಲ ಆಲ್ರೆಡಿ ನಾವು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದೀವಿ. ತುಂಬಾನೇ ಫಾಸ್ಟ್ ಮೂವಿಂಗ್ ಅಲ್ಲಿ ಇರುವಂತ sarees. ಬಟ್ ಈ ಸರಿ ಮಾತ್ರ ನಮ್ಮ Mani Deepa Fashions ಇಂದ ಸೂಪರ್ ಡೂಪರ್ ಬಂಪರ್ ಆಫರ್ ಅಂತಾನೆ ಹೇಳ್ಬೋದು. ಈಗ ನಾನ್ ವೇರ್ ಮಾಡಿರುವಂತ ಸ್ಯಾರಿನೇ ನೀವು ನೋಡ್ತಾ ಇರ್ಬೋದು. ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಅಂಡ್ ಸಾಫ್ಟ್ ಫ್ಯಾಬ್ರಿಕ್ ಅಂತ. ಆಕ್ಚುಲಿ ಇದು ಟೂ ಡಿ ಪ್ಯಾಟರ್ನ್ ಅಲ್ಲಿ ಇರುವಂತ ಸೆಮಿ ಮೈಸೂರ್ ಸಿಲ್ಕ್ sarees ಆಗಿರುತ್ತೆ. ಆಕ್ಚುಲಿ ತುಂಬಾ ಸಾಫ್ಟ್ ಇದೆ. Semi Mysore silk crush crush sarees. Crush ಅಂತೂ ಇವಾಗ ತುಂಬಾನೇ ಆಕ್ಚುಲಿ ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ನೆರಿಗೆ ಬಂದಿದೆ, ಕಂಫರ್ಟಬಲ್ ವೇರ್ ಮಾಡೋದಿಕ್ಕೂ. ಇನ್ನ ನೋಡಿ ಬಾರ್ಡರ್ ಪಿಂಕ್ ಕಲರ್ ಬಂದಿದೆ. ಓವರ್ ಆಲ್ saree ವೈಟ್ ಕಲರ್ ಅಲ್ಲಿ ನೋಡಿ ಈ ರೀತಿ ಕಲಂಕಾರಿ ಡಿಸೈನ್ ಬಂದಿದೆ. ಮತ್ತೆ ಓವರ್ ಆಲ್ saree ಝರಿ ಲೈನ್ ಅಲ್ಲಿ ಚೆಕ್ಸ್ ಕೂಡ ಬಂದಿದೆ. ನಾನು ಬೇಕಾದ್ರೆ ನಿಮ್ಗೆ ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ. ಇನ್ನ ನೋಡಿ ಈ over all saree actually border ಅಲ್ಲಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಚೆಕ್ಸ್. ಇದೇ ರೀತಿ ಓವರ್ ಆಲ್ saree ಚೆಕ್ಸ್ ಇದೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಕಂಫರ್ಟಬಲ್ ಇದೆ saree. ಮತ್ತೆ ಪಲ್ಲು ನೋಡಿ ಈ ರೀತಿಯಾದಂತ ಪಲ್ಲು ಬಂದಿದೆ ಕಣ್ರಿ. ನೋಡಿ ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬಂದಿದೆ. ತುಂಬಾನೇ ಬ್ಯೂಟಿಫುಲ್ saree ಅಂತಾನೆ ಹೇಳ್ಬೋದು. ವೇರ್ ಮಾಡೋದಕ್ಕೂ ಕಂಫರ್ಟಬಲ್, ಮತ್ತೆ ಎಲ್ಲಾ ಏಜ್ ಅವರು ವೇರ್ ಮಾಡುವಂತ saree ಅಂತಾನೆ ಹೇಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree. ಈ ಒಂದು ಸ್ಯಾರಿಗೆ ಆಕ್ಚುಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಯಾವ ರೀತಿ ಬ್ಲೌಸ್ ಅಂತ ಅಂದ್ರೆ ನೋಡಿ, ನಾನು ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ ಈಗ ನಿಮ್ಗೆ. ನೋಡಿ ಈ ಒಂದು ಬಾರ್ಡರ್ ಯಾವ ರೀತಿ ಬರುತ್ತೋ ಇದೇ ರೀತಿ ಬ್ಲೌಸ್ ಬರುತ್ತೆ ಪಿಂಕ್ ಕಲರ್ ಅಲ್ಲಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್. ಆಕ್ಚುಲಿ ಬ್ಲೌಸ್ ಅಷ್ಟು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ವರ್ಕ್ ಮಾಡಿಸೋ ಅವಶ್ಯಕತೆನೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಬ್ಲೌಸ್ ಕೂಡ ಬಂದಿದೆ. ಇನ್ನು ಈ ಒಂದು saree ಪ್ರೈಸ್ ಆಕ್ಚುಲಿ ನಾನು ಫಸ್ಟೇ ಹೇಳ್ಬಿಡ್ತೀನಿ, only thousand two hundred rupees. ಇದಂತೂ ವರ್ತ್ ಪ್ರೈಸು ನೋಡಿ. ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಈ ಒಂದು sarees thousand two hundred rupees ನಿಜ ವರ್ತ್ ವರ್ತ್ ವರ್ತ್. ಆಕ್ಚುಲಿ ನಾವು ಈ ಒಂದು sarees ನೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ನಾವು ಸೇಲ್ ಮಾಡಿದ್ದು. ಬಟ್ ಈಗ ನಾವು ಕ್ಲಿಯರೆನ್ಸ್ ಸೇಲ್ ಆಗಿರೋದ್ರಿಂದ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಯಾಕಂತಂದ್ರೆ ಇಷ್ಟು ಕಡಿಮೆ ಪ್ರೈಸ್ಗೆ ನಾವು sarees ನ ಕೊಟ್ಟು ಶಿಪ್ಪಿಂಗ್ ಕೂಡ ಫ್ರೀ ಕೊಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ತುಂಬಾನೇ ರೀಸನಬಲ್ ಪ್ರೈಸ್ ಇದೆ. ಸೊ ನೀವು ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾ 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 ವರ್ತ್ ಪ್ರೈಸ್ಗೆ ನಾವು ನಮ್ಮೆಲ್ಲ ಹೆಣ್ಮಕ್ಳಿಗೆ ಕೊಡ್ತಾ ಇದೀವಿ. ಈ ಒಂದು ಆಫರ್ನ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್. ಇನ್ನು ಈ ಒಂದು ಕಲರ್ ಕಾಂಬಿನೇಷನ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ. ರೆಡ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಒಂದು saree ಆಕ್ಚುಲಿ ಓವರ್ ಆಲ್ saree ಒಂದು ಲೈಟ್ ಪೇಸ್ಟಲ್ ಕಲರ್ ಅಲ್ಲಿ ಬಂದು ಆಕ್ಚುಲಿ ರೆಡ್ ಕಲರ್ ಬಾರ್ಡರ್ ಕೂಡ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ saree ಅಂತಾನೆ ಹೇಳ್ಬೋದು. ಬ್ಯೂಟಿಫುಲ್ ಟ್ರೆಂಡಿಂಗ್ ಕಾಂಬಿನೇಷನ್ ಅಲ್ಲಿ ಇದೆ. ಈ ಒಂದು ಸ್ಯಾರಿನೂ ಅಷ್ಟೇ ನಾನ್ ವೇರ್ ಮಾಡಿರೋ saree ತರಾನೇ ಇದೆ. ಈ ಒಂದು ಸ್ಯಾರಿಗೆ ನೋಡಿ ರೆಡ್ ಕಲರ್ ಅಲ್ಲಿ ಕಾಂಟ್ರಾಸ್ಟ್ ಬಂದಿದೆ, ತುಂಬಾ ಚೆನ್ನಾಗಿದೆ. ರೆಡ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬ್ಲೌಸ್ ಬರುತ್ತೆ, ಮತ್ತೆ ಪಲ್ಲು ಕೂಡ ಬರುತ್ತೆ. ಮತ್ತೆ over all saree checks zari line checks ಅಲ್ಲಿ ಬರುತ್ತೆ, ಬಿಗ್ ಚೆಕ್ಸ್ ಅಲ್ಲಿ. ಮತ್ತೆ ಓವರ್ ಆಲ್ ಸ್ಯಾರಿಗೆ ಆಕ್ಚುಲಿ ಕಲಂಕಾರಿ ಡಿಸೈನ್ ಕೂಡ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲಂಕಾರಿ ಡಿಸೈನ್ ಅಲ್ಲಿರುವಂತ semi Mysore silk crush fabric ಅಲ್ಲಿರುವಂತ sarees ತುಂಬಾನೇ beautiful and premium quality. Clearance sale ಅಲ್ಲಿ ನಿಮ್ಗೆ ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗ್ತದೆ. ಆಕ್ಚುಲಿ ಇವತ್ತು ನಾನು ಎರಡು ಕಲೆಕ್ಷನ್ಸ್ ನ ತೋರಿಸ್ತೀನಿ, ಇನ್ನೂ ಒಂದು ಕಲೆಕ್ಷನ್ ಇದೆ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಸ್ಕಿಪ್ ಮಾಡ್ದೇನೆ ನೀವು ಎಲ್ಲಾನು ವರ್ತ್ ಪ್ರೈಸ್ಗೆ ಇವತ್ತು ನಾವು ಕೊಡ್ತಾ ಇರುವಂತ sarees. ಸೊ ಈ ಒಂದು ಆಫರ್ನ ಎಲ್ಲರೂ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, pista green and dark green combination, very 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 beautiful and trending collection ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಫಂಕ್ಷನ್ಸ್ಗೆಲ್ಲ ವೇರ್ ಮಾಡೋದಕ್ಕೆ ತುಂಬಾನೇ ಕಂಫರ್ಟಬಲ್ ಇರುತ್ತೆ. ಮತ್ತೆ ನಾವು ಹೆವಿ ಅನ್ಸೋದೇ ಇಲ್ಲ, ಮತ್ತೆ ಯಾರು ಹೆಲ್ಪು ಬೇಕಿಲ್ಲ, ನೆರಿಗೆ ಎಲ್ಲ ಆರಾಮಾಗಿ ಕೂರುತ್ತೆ. ಡೈ ಒನ್ ಡೇ ಪೂರ್ತಿ ನಾವು ಬೆಳಗ್ಗೆಯಿಂದ ಸಂಜೆ ತನಕ ನಾವು ವೇರ್ ಮಾಡಿದ್ರು ನಮ್ಗೆ ಹೆವಿ ಅಂತ ಅನ್ಸೋದೇ ಇಲ್ಲ. ತುಂಬಾನೇ ಕಂಫರ್ಟಬಲ್ ಇರುವಂತ ಫ್ಯಾಬ್ರಿಕ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿರುವಂತ saree. ಇನ್ನು ಈ ಒಂದು ಸ್ಯಾರಿಗೂ ಅಷ್ಟೇ ಆಕ್ಚುಲಿ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ನೋಡಿ, ಈ ಒಂದು ಬಾಟಲ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಈಗ ಆಕ್ಚುಲಿ ಬಾರ್ಡರ್ ಯಾವ ಕಾಂಬಿನೇಷನ್ ಇದೆಯೋ ಆ ಒಂದು ಕಾಂಬಿನೇಷನ್ ಅಲ್ಲಿ ಬ್ಲೌಸ್ ಬರುತ್ತೆ, ಮತ್ತೆ ಪಲ್ಲು ಕೂಡ ಬರುತ್ತೆ. ಮತ್ತೆ ಈ ಒಂದು ಸ್ಯಾರಿಗೆ ಓವರ್ ಆಲ್ ಝರಿ ಚೆಕ್ಸ್ ಬಂದಿದೆ. ಮತ್ತೆ ಈ ಒಂದು saree ಫುಲ್ ಬಾಡಿ ಫುಲ್ಲು ಈ ರೀತಿ ಕಲಂಕಾರಿ ಡಿಸೈನ್ ಅಲ್ಲಿ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಟ್ರೆಂಡಿಂಗ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಈ ಒಂದು saree traditional ಲುಕ್ಗೂ ಚೆನ್ನಾಗಿರತ್ತೆ, ಈಗ ಬೇರೆ ನೀವು ಯಾವ್ದಾದ್ರು ಸಿಂಪಲ್ ಆಗಿ ವೇರ್ ಮಾಡೋದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಟೂ ಇನ್ ಒನ್ ಅಂತಾನು ಹೇಳ್ಬೋದು. ತುಂಬಾನೇ ಸೂಪರ್ ಆಗಿರುವಂತ saree, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. Only thousand two hundred rupees ಅಷ್ಟೇ. ಈ ಒಂದು ಪ್ರೈಸ್ ಅಂತೂ ನಿಜ ನೀವು ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಇದೊಂದು ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ಎಲ್ಲ ನಮ್ಮ ಹೆಣ್ಮಕ್ಳಿಗೋಸ್ಕರ ನಮ್ಮ Mani Deepa Fashions ಕಡೆಯಿಂದ ಒಂದು ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ಈ ಒಂದು saree ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಇದೆ. ಬ್ಲ್ಯಾಕ್ ಲವರ್ಸ್ಗಂತೂ ತುಂಬಾನೇ ಸೂಪರ್ ಆಗಿರುವಂತ saree ಅಂತಾನೆ ಹೇಳ್ಬೋದು. ನೋಡಿ, ಈ ಒಂದು saree actually over all saree zari lines ಅಲ್ಲಿ ಇದೆಲ್ಲ ವೀವಿಂಗು, ಯಾವುದು ಕೂಡ ಪ್ರಿಂಟ್ ಇಲ್ಲ. ಇವತ್ತು ನಾನು ತೋರಿಸಿರುವಂತ sarees ಎಲ್ಲಾನು ವೀವಿಂಗ್ ಅಲ್ಲೇ ಇದೆ, ಯಾವುದು ಕೂಡ ಪ್ರಿಂಟ್ ಬಂದಿಲ್ಲ, ಝರಿ ವೀವಿಂಗ್ ಇದೆಲ್ಲ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಒಂದು ಈ saree ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಹೆವಿ ಕ್ವಾಲಿಟಿ ಇರುವಂತ saree ಅಂತ. ಮತ್ತೆ ಈ ಒಂದು saree ಬ್ಲ್ಯಾಕ್ ಕಲರ್ ಅಲ್ಲಿ ಇದ್ದು, ಆಕ್ಚುಲಿ ಇದು ಸಾಫ್ಟ್ ಶಿಫಾನ್ ಫ್ಯಾಬ್ರಿಕ್ ಅಲ್ಲಿ ಇದೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಶಿಫಾನ್ saree ಅಂದ್ರೆ ನಿಮ್ಗೆ ಗೊತ್ತು ಎಷ್ಟು ಸಾಫ್ಟ್ ಇರುತ್ತೆ ಅಂತ. ಮತ್ತೆ ಈ ಒಂದು ಸ್ಯಾರಿಗೆ full over all saree zari lines ಬರುತ್ತೆ, ಮತ್ತೆ ಝರಿ ಬಾರ್ಡರ್ ಕೂಡ ಬರುತ್ತೆ. ಆಕ್ಚುಲಿ ಇದು ಸೆಲ್ಫ್ ಕಲರ್, ರನ್ನಿಂಗ್ ಅಲ್ಲೇ ಬ್ಲೌಸ್ ಬರುತ್ತೆ. ಮತ್ತೆ ಆಕ್ಚುಲಿ ಇದಕ್ಕೂ ಕೂಡ ಚಿಟ್ ಪಲ್ಲು ಬರುತ್ತೆ. ಇದು ಬ್ಲ್ಯಾಕ್ ಕಲರ್ ಅಲ್ಲಿ ಅವೈಲಬಲ್ ಇದೆ. ಇನ್ನು ಈ ಒಂದು saree price only five ninety nine rupees ಅಷ್ಟೇ ಕಣ್ರಿ, ಐನೂರ ತೊಂಬತ್ತೊಂಬತ್ತು ರೂಪಾಯಿ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರೋದಿಲ್ಲ. ಅಷ್ಟು ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಸೊ ಫ್ರೀ ಶಿಪ್ಪಿಂಗ್ ಕೊಡೋದಕ್ಕೆ ಆಗೋದಿಲ್ಲ, ದಯವಿಟ್ಟು ಫ್ರೀ ಶಿಪ್ಪಿಂಗ್ ಕೊಡಿ ಅಂತ ಕೇಳ್ಬಿಡಿ. ಈ ಒಂದು ಸ್ಯಾರೀಸ್ಗೆ ಅಷ್ಟು ಸೂಪರ್ ಆಗಿದೆ, ನಾವೆಲ್ಲಾನು ಹೋಲ್ಸೇಲ್ ಪ್ರೈಸ್ಗೆ ಕೊಟ್ಬಿಡ್ತಾ ಇದೀವಿ. ಇವತ್ತಿನ ಆಕ್ಚುಲಿ ಕ್ಲಿಯರೆನ್ಸ್ ಸೇಲ್ ಅಲ್ಲಿ ತುಂಬಾನೇ ಸೂಪರ್ ಆಗಿರುವಂತ ಕಲೆಕ್ಷನ್. ನೀವು ಒಂದ್ saree ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಸಿಕ್ಬಿಡ್ತಾ ಇದೆ. ಇನ್ನ ಈ ಒಂದು saree ನೆಕ್ಸ್ಟ್ ಕಲೆಕ್ಷನ್ ನೋಡಿ, ಇದು ಡಾರ್ಕ್ ಬಾಟಲ್ ಗ್ರೀನು. ಇದು ಅಷ್ಟೇ ಸೇಮ್ ಅದೇ ರೀತಿ ಝರಿ ವೀವಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಪ್ರೀಮಿಯಂ ಕ್ವಾಲಿಟಿ saree, ತುಂಬಾ soft saree, full full over all saree zari weavings ಬಂದಿದೆ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ, ಮತ್ತೆ ಝರಿ ಬಾರ್ಡರ್ ಕೂಡ ಬಂದಿದೆ. ತುಂಬಾನೇ ಬ್ಯೂಟಿಫುಲ್ ಕಲೆಕ್ಷನ್. ರನ್ನಿಂಗ್ ಬ್ಲೌಸ್ ಬರುತ್ತೆ, ಮತ್ತೆ ಆ ಚಿಟ್ ಪಲ್ಲು ಬರುತ್ತೆ. ಈಗ ಚಿಟ್ ಪಲ್ಲು ಅಂತಂದ್ರೆ ನೀವು ಈ ಒಂದು ಸ್ಯಾರಿಗೆ ನೋಡಿದ್ರಲ್ಲ, ಸೊ ಇದೇ ರೀತಿ ಚಿಟ್ ಪಲ್ಲು ಬರುತ್ತೆ. ನೋಡಿ ಈ ರೀತಿ ಈ ಒಂದು ಸ್ಯಾರಿಗೆ ಯಾವ ರೀತಿ ಇದೆಯೋ ಅದೇ ರೀತಿ ಚಿಟ್ ಪಲ್ಲು ಬರುತ್ತೆ. ಇನ್ನು ಈ ಒಂದು saree price only five ninety nine rupees. ಯಾರಿಗುಂಟು ಯಾರಿಗಿಲ್ಲ, ಇಷ್ಟು ಬಜೆಟ್ ಫ್ರೆಂಡ್ಲಿ ಪ್ರೈಸ್ಗೆ ನಾವು ಕೊಡ್ತಾ ಇದೀವಿ. ಸೊ ಆದಷ್ಟು ಬೇಗ ಬೇಗ Booking ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ದಯವಿಟ್ಟು Booking ಮಾಡ್ಕೊಳ್ಳಿ, ನಿಮ್ಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ ಇನ್ನು ಆಕ್ಚುಲಿ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ನೀವು ಮಾಡಲೇಬೇಕು. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತೀವಿ. ನಾನು ಪದೇ ಪದೇ ಎಲ್ಲ ವಿಡಿಯೋದಲ್ಲೂ ಹೇಳ್ತಿದ್ದೀನಿ, ಓಪನಿಂಗ್ ವಿಡಿಯೋ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಆಕ್ಚುಲಿ ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇನ್ನು ಆಕ್ಚುಲಿ ಇನ್ನು ಎಲ್ಲರೂ ಕೇಳ್ತಾ ಇರ್ತಾರೆ, ಇವಾಗ ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಇನ್ನು ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ನಿಮಗೆ ಕೊರಿಯರ್ ನಿಜವಾಗ್ಲೂ ತಲುಪಿಸ್ತೀರಾ ಇಲ್ವಾ ಅಂತ. ಧೈರ್ಯವಾಗಿ ಬುಕಿಂಗ್ ಮಾಡ್ಕೊಳ್ಳಿ. ನೀವು ನಮ್ಮ ಮಣಿದೀಪ ಫ್ಯಾಷನ್ಸ್ನ ಹಂಡ್ರೆಡ್ ಪರ್ಸೆಂಟ್ ಟ್ರಸ್ಟ್ ಮಾಡ್ಬೋದು. ಯಾವುದೇ ರೀತಿ ನಿಮಗೆ ಭಯ ಬೇಡ, ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾ, ಇನ್ನು ಆ್ಯಕ್ಚುಲಿ ಬೇಕಿದ್ರೆ ನಿಮ್ಗೆ ಡೌಟ್ ಇದ್ರೆ ಗೂಗಲಲ್ಲಿ ಒಂದ್ಸರಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮಗೆ ನಮ್ಮ ಓವರ್ ಆಲ್ ಇನ್ಫಾರ್ಮೇಷನ್ನೇ ಸಿಗುತ್ತೆ. ನಮ್ಮ ಅಡ್ರೆಸ್ಸಿಂದ ಹಿಡಿದು ನಾವು ಎಷ್ಟು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಾ ಇದೀವಿ, ಎಷ್ಟು ಸೋಷಿಯಲ್ ಮೀಡಿಯಾಗೆ ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಮತ್ತೆ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ರಿವ್ಯೂಸ್ನ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀವಿ ಡೈಲಿ. ಸೊ ನೀವು ರಿವ್ಯೂಸ್ನ ಕೂಡ ನೋಡಿ, ನಿಮಗೆ ನಂಬಿಕೆ ಬಂದ್ಮೇಲೆ ಬೇಕಿದ್ರೆ ನೀವು ಪೇಮೆಂಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ ಮಣಿದೀಪ ಫ್ಯಾಷನ್ಸ್ನ like ಮಾಡಿ, share ಮಾಡಿ ಮತ್ತೆ ಕಮೆಂಟ್ ಮಾಡಿ. ನಿಮಗೆ ಯಾವ ರೀತಿ ಕಲೆಕ್ಷನ್ಸ್ನ ತರಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, thank you.